ಮಂಡ್ಯದಲ್ಲಿ 21.20 ಕೋಟಿ ವೆಚ್ಚದಲ್ಲಿ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಗ ಚಾಲನೆ. ಮಂಡ್ಯ ನಗರದ ಪೊಲೀಸ್ ಕಾಲೋನಿಯಲ್ಲಿ 20 ಲಕ್ಷ ವೆಚ್ಚದ ಅಂಗನವಾಡಿ ಕಟ್ಟಡ ಕಾಮಗಾರಿ, ಗೋಪಾಲಪುರ ಗ್ರಾಮದಲ್ಲಿ 10 ಕೋಟಿ ವೆಚ್ಚದ ರಸ್ತೆ ಕಾಮಗಾರಿ, ಹೆಚ್ ಕೋಡಿಹಳ್ಳಿ ಗ್ರಾಮದಲ್ಲಿ 1 ಕೋಟಿ ವೆಚ್ಚದ ಪಿಕಪ್ ನಾಲಾ ಅಭಿವೃದ್ಧಿ ಕಾಮಗಾರಿ ಹಾಗೂ ಬಿಳಿದೇಗಲು ಗ್ರಾಮದಲ್ಲಿ 10 ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗಾರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ನಗರಸಭೆ ಸದಸ್ಯರಾದ ಗೀತಾ ಕುಮಾರಸ್ವಾಮಿ, ನಗರಸಭೆ ಅಧ್ಯಕ್ಷರಾದ HS ಮಂಜು, ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ ರುದ್ರಪ್ಪ, ಕಾಂಗ್ರೆಸ್ ಮುಖಂಡರಾದ ರವಿ ಭೋಜೇಗೌಡ, ಪಾಪಣ್ಣ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಆನಂದ್, ಯುವ ಕಾಂಗ್ರೆಸ್ ಮಂಡ್ಯ ತಾಲೂಕು ಅಧ್ಯಕ್ಷರಾದ ಸುನಿಲ್, ಬಿಳಿದೇಗಲು ಗ್ರಾಮದ ಮುಖಂಡರಾದ ವಿನಯ್ ಸೇರಿದಂತೆ ಇತರರು ಹಾಜರಿದ್ದರು.
ಕೊಡಿ ಸ್ಪೀಡ್.
ಗಾಡಿ ಓಡಿಸ್ಕೊಂಡ್ಬಂದು ಬರೋದು.
ಈ ಕಡೆ ಈ ಕಡೆ ಅಣ್ಣ. ಓಕೆ, ಆಯ್ತು, thank you. ನೀವು ಹಾಕ್ರೆ.
Okay okay.
ದೇವಾಃ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಏಕದಾ ಬ್ರಹ್ಮಣೋಪಹರತಿ ಏಕದೈವ ಯಜಮಾನಾಯ
ಬಿಡಿ ಅಣ್ಣ.
ಅಣ್ಣ, ಮಿಠಾಯಿ ನೀವು ಯಾಕೆ ಬೇಕು? ನಾನು ನಿಲ್ಸಿದ್ದೀನಿ ಇಲ್ಲೇ. ನಾನೆಲ್ಲ ಮಿಠಾಯಿ ನೋಡ್ಲಿಲ್ಲ. ಆಗೋದ್ನಲ್ಲ ಪಾಪ. ಹೇಳಿ ವಿಚಾರ ಅದೇನು ಹೇಳಿ, ಇಲ್ಲೇ ಇದೀನಿ. ನೀರು ಒಂದಣ್ಣ ನಾಳೆ ನಾಡ್ದಲ್ಲಿ ಹಾಕಿ.
ಅಮೌಂಟ್ ಹಾಕ್ಕೊಡ್ಬೇಕು.
ಹಾಕ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಹಾಕ್ಕೊಡ್ತೀನಿ, ಬಂದೇಟಿಗೆ ಹಾಕ್ಕೊಡ್ತೀನಿ. ನನ್ನ ಕಡೆಯಿಂದ ಬರುತ್ತೆ, ಯಾಕೆ ಯಾವ್ದಾದ್ರು ಅಗ್ರಿಮೆಂಟ್ ಮಾಡ್ಕೊಂಡು ಕೆಲಸ ಹಾಕ್ಕೊಡ್ತೀನಿ ಅಷ್ಟೇ ಅಲ್ವಾ? ಸರಿ ಸರಿ, ಹೊರಡ್ಲಾ? ಸ್ವಲ್ಪ ಲೇಟ್ ಆಗ್ಬಿಡೈತೆ, ಬರ್ಲಣ್ಣ? 10 ಕೋಟಿ ಬಸರಾಳಿಂದ ಮುತ್ತಗೆರೆವರೆಗೂ ಕೆಲಸ ಆಲ್ರೆಡಿ ಆರಂಭ ಆಗೋಗಿದೆ. ಚಿಕ್ಕಮಂಡ್ಯದಿಂದ ಬಿಳಿದೇಗ್ಲುವರೆಗೂ 11 ಕೋಟಿ ರೂಪಾಯಿ ಇದೆ. 1 ಕೋಟಿದು ಮೊನ್ನೆನೇ ಮಾಡಿದ್ವಿ. 11 ಕೋಟಿಯಲ್ಲಿ ಒಟ್ಟು 5.5 ಕಿಲೋಮೀಟ್ರು ಹೊಸ ರಸ್ತೆ ನಿರ್ಮಾಣ ಆಗ್ತದೆ. ಇನ್ನು ಗುಡಿಗೆನಹಳ್ಳಿ ಊರು ರಸ್ತೆ ಸಂಪರ್ಕಿಸೋದಕ್ಕೆ 1 ಕೋಟಿ, ಮಾಚ್ಕೊಂಡಹಳ್ಳಿಯಿಂದ ಗಣಗ ಹೋಗೋದು 1 ಕೋಟಿ, ಚಿಕ್ಕಬಾಣಸವಾಡಿದು 1 ಕೋಟಿ, ಇನ್ನು ಎರಡು ಯಾವುದೋ ಇದೆ. ಒಟ್ಟು 26 ಕೋಟಿ ರೂಪಾಯಿಯ ರಸ್ತೆ ನಿರ್ಮಾಣಕ್ಕೆ ಇವತ್ತು ಮುನ್ನುಡಿಯನ್ನು ಬರೆದಿದ್ದೀವಿ.
ಸಿಎಂ ಸೂಚನೆ ಕೊಟ್ಟರು ನಾಲೆಗಳಿಗೆ ನೀರು ಬಿಡ್ತಾ ಇಲ್ಲ ಅಂತ ಜೆಡಿಎಸ್ ನವರು ಆಕ್ರೋಶ ವ್ಯಕ್ತಪಡಿಸ್ತಾರೆ.
ಇಲ್ಲ, ನೀರು ಬಿಡಬೇಕು ಇವಾಗ. ಹೈ ಪವರ್ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾಲೆಗಳಲ್ಲಿ ಬೆಳೆಗಳು ಒಣಗ್ತಾ ಇದೆ. ಕಾಮಗಾರಿಗಳನ್ನ ಮಾಡೋ ನೆಪ ಹೊಟ್ಕೊಂಡು ತುಂಬ 2-2 ತಿಂಗಳು ನೀರು ನಿಲ್ಲಿಸೋದು ಸರಿಯಲ್ಲ. ನಾನು ನಿನ್ನೆ ಮಂತ್ರಿಗಳಿಗೂ ಮಾತಾಡಿದ್ದೀನಿ, ಇನ್ನೊಂದು 2 ದಿನದಲ್ಲಿ ನೀರು ಬಿಡೋಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಬಾಗಿನ.